ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತುರ್ ಎಸ್. ಮಾಲಿನಿ. ಸಾಮಾನ್ಯವಾಗಿ ನಾವು ಬಹಳ ಗಮನಿಸಬೇಕಾದ ಬಹಳ ಪ್ರಮುಖವಾದ ಅಂಶ ಏನು ಅಂತಂದರೆ, ಯಾವುದೇ ಒಂದು ಸಂದರ್ಭದಲ್ಲಿ ಒಬ್ಬ ಓನರ್ ಇರ್ತಾರೆ, ಮತ್ತು ಅಲ್ಲಿ ಬಹಳಷ್ಟು ಜನ ಕೆಲಸ ಮಾಡೋರು ಇರ್ತಾರೆ. ಆ ಓನರ್ ಅಥವಾ ಮಾಲೀಕನಿಗೆ ಏನು ಅಂತಂದರೆ, ಅವನಿಗೆ ಎಷ್ಟೊತ್ತು ಕೆಲಸ ಮಾಡಿದ್ರೂ ಅವನಿಗೆ ಆಯಾಸ ಆಗೋದಿಲ್ಲ. ಹತ್ತು ಗಂಟೆ ಎಂಟು ಗಂಟೆ ಕೆಲಸ ಮಾಡಿದ್ರು ಅವನು ಖುಷಿಯಾಗೇ ಇರ್ತಾನೆ. ಅದೇ ಅಲ್ಲಿ ಕೆಲಸ ಮಾಡುವಂತಹ ಕೆಲಸಗಾರರಿಗೆ ನಾಲ್ಕೈದು ಗಂಟೆಗಳ ಕೆಲಸ ಮಾಡಿದ ತಕ್ಷಣ ಒಂದು ಆಯಾಸ ಆಗುತ್ತೆ, ಕೆಲಸದಲ್ಲಿ ಏಕಾಗ್ರತೆ ಇರೋದಿಲ್ಲ, ಒಂಥರ ಆಲಸ್ಯ ಇದೆಲ್ಲ ಆಗ್ತಿರುತ್ತೆ. ಆದರೆ ಈ ಯಜಮಾನನ ಒಂದು ಯಾವಾಗಲೂ ಕಂಪ್ಲೇಂಟ್ ಏನಂದರೆ, ಇವರೆಲ್ಲ ಸೋಂಬೇರಿಗಳು, ನೋಡು ನಾನು ಕೆಲಸ ಮಾಡ್ತಾ ಇಲ್ವಾ, ಇವರು ಸೋಂಬೇರಿಗಳು, ಇವ್ರಿಗೆ ಮಾಡೋಕ್ಕಾಗ್ತಾ ಇಲ್ವಾ, ಬರೀ ನಾಟಕ ಆಡ್ತಾ ಇದ್ದಾರೆ ಅಂತೆಲ್ಲ ಸಾಮಾನ್ಯವಾಗಿ ನಾವು ಇದನ್ನು ಗಮನಿಸ್ತೀವಿ. ಅದೇ ರೀತಿ ಇತ್ತೀಚಿನ ದಿನದಲ್ಲಿ ನಾವು ಕೇಳಿದಂತಹ ಒಂದು ಮಾಧ್ಯಮದಲ್ಲಿ ಕೇಳಿದಂತಹ ಒಂದು ವಿಚಾರ ಏನಂತಂದರೆ, ಟೆಕ್ಕಿಗಳು ಅವರು ಪ್ರತಿ ವಾರ ಸುಮಾರು ಎಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ಒಂದು ಪ್ರತಿಷ್ಠಿತ ಸಂಸ್ಥೆಯ ಮುಖ್ಯಸ್ಥರು ಹೇಳಿದ್ರು. ಆದರೆ ನಿಜವಾಗ್ಲೂ ಎಪ್ಪತ್ತು ಗಂಟೆಗಳ ಕಾಲ ಕೆಲಸವನ್ನು ಒಬ್ಬ ಮನುಷ್ಯ ಮಾಡೋಕ್ಕಾಗುತ್ತಾ ಅಂತಂದರೆ ಓನರ್ ಮಾಡಬಹುದು, ಆದರೆ ಅಲ್ಲಿ ಕೆಲಸ ಮಾಡುವವರಿಗೆ ಅದು ಸಾಧ್ಯ ಆಗೋದಿಲ್ಲ, ದೇಹ ಅದಕ್ಕೆ ಕೋಪಪ್ ಮಾಡೋಕ್ಕೆ ಆಗೋದಿಲ್ಲ. ಹಾಗಾದರೆ ಇದರಿಂದ ಲಾಜಿಕ್ ಏನು ಅಥವಾ ಸೈನ್ಸ್ ಏನು ಅಂತ ನಾವು ನೋಡೋದಾದರೆ ಅದನ್ನು ನಾವು ಏಕತೆ ಅಂತ ಕರಿತೀವಿ, ಒನ್ನೆಸ್ ಅಂತ. ಅಂದರೆ ಇದರ ಹಿಂದೆ ಒಂದು ಸೈಕಾಲಜಿ ಇದೆ, ಒಂದು ಸ್ಪಿರಿಚುವಲ್ ರಿಲೇಟೆಡ್ ಇದೆ, ಬೇಕಾದಷ್ಟು ಅಂಶಗಳನ್ನು ನಾವು ಇಲ್ಲಿ ನೋಡ್ತಾ ಬರಬಹುದು. ಹಾಗಾದರೆ ಈ ಏಕತೆ ಅಂತಂದರೆ ಒನ್ನೆಸ್ ಅಂತ, ನನ್ನದು ಅಂತ ಯಾವುದೇ ಒಂದು ವಿಚಾರದ ಜೊತೆಗೆ ನನ್ನನ್ನು ನಾನು ತೊಡಗಿಸ್ಕೊಳ್ಳೋದು. ಅದು ನನ್ನನ್ನು ನಾನು ವಿಚಾರದಲ್ಲಿ ತೊಡಗಿಸಿಕೊಂಡಾಗ ಏನಾಗುತ್ತೆ ಅಂದರೆ, ನಮ್ಮ ದೇಹದಲ್ಲಿ ಆ ಎನರ್ಜಿ ಏನು ಲಾಸ್ ಆಗ್ತಾ ಇರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಅಂತಹ ವ್ಯಕ್ತಿಗಳಿಗೆ ಸದಾಕಾಲ ಕೆಲಸದಲ್ಲೇ ಸಂತೋಷನ ಪಡಿತಾರೆ ಅವರು. ಅವರು ಎಷ್ಟೇ ಕೆಲಸ ಮಾಡಿದ್ರೂ ಅವರಿಗೆ ಯಾವುದೇ ರೀತಿಯ ಒಂದು ಆಯಾಸ ಆಗಲಿ ಅಥವಾ ಬೇಜಾರಾಗಲಿ ಏನೂ ಆಗೋದೇ ಇಲ್ಲ. ಸ ಎಷ್ಟೇ ಕೆಲಸ ಕೊಟ್ಟರು ಅವರು ಅದನ್ನ ಮಾಡ್ತಾನೆ ಇರ್ತಾರೆ. ಕಾರಣ ಆ ಒಂದು ಏಕತೆ ಅಂತ ಅನ್ಬೋದು, ಒನ್ನೆಸ್ ಅಂತ ನಾವು ಅದನ್ನು ಹೇಳ್ಬಹುದು. ಹಾಗಾದರೆ ಯಾವ್ದ್ಯಾವ್ದ್ರಲ್ಲಿ ನಾವು ಅದನ್ನು ನೋಡ್ಬೋದು ಅಂತಂದರೆ, ಎಲ್ಲೆಲ್ಲಿ ಏಕತೆ ಇದ್ದಾಗ ಆ ವ್ಯಕ್ತಿ ಅವನ ಸಂಪೂರ್ಣ ಒಂದು ಪರಿಶ್ರಮದಿಂದ ಅದನ್ನು ಫಲಿತಾಂಶವನ್ನು ಪಡಿಬಹುದು ಅಂತಂದರೆ, ಮೊದಲನೇದಾಗಿ ತಾನು ಕೆಲಸ ಮಾಡುವ ಜಾಗದಲ್ಲಿ ಆತನಿಗೆ ಏಕತೆ ಇದೆ ಅಂದರೆ ಆ ಸಂಸ್ಥೆಯನ್ನು ತನ್ನದು ಅಂತ ಅನ್ಕೋಬೇಕು ಅವನು. ಸಂಪೂರ್ಣವಾಗಿ ಇದು ನನ್ನದು ಅಂತ ಅನ್ಕೊಂಡಾಗ ಅವನಿಗೆ ಯಾವುದೇ ರೀತಿ ಎನರ್ಜಿ ಬರ್ನ್ಔಟ್ ಆಗಲಿ, ಬ್ರೈನ್ ಫಾಗ್ ಆಗಲಿ ಏನೂ ಆಗೋದಿಲ್ಲ.
ಈ ಮಾಲೀಕನಿಗೆ ಏನಕ್ಕೆ ಆ ಫೀಲಿಂಗ್ ಇರುತ್ತೆ, ಅವ್ನಿಗೇನು ಯಾವುದೇ ರೀತಿ ತೊಂದರೆ ಆಗಲ್ಲ ಅಂದರೆ ಅವನು ಗೊತ್ತಿದು ನನ್ನ ಸಂಸ್ಥೆ, ಇಲ್ಲಿ ಏನೇ ಲಾಭ ಆದರೂ ನನಗೆ, ಏಳಿಗೆ ಆದರೂ ನನಗೆ ಅನ್ನೋದು ಒಂದು ಗೊತ್ತಿರುತ್ತೆ. ಆದರೆ ಅಲ್ಲಿ ಕೆಲಸ ಮಾಡೋರಿಗೆ ಅವರು ಅದನ್ನು ತಮ್ಮದು ಅಂತ ಅನ್ಕೊಂಡಿರೋದಿಲ್ಲ, ಇಲ್ಲಿ ನಾವು ಕೆಲಸಗಾರರು ಅಂತ ಮಾತ್ರ ಅನ್ಕೊಂಡಿರ್ತಾರೆ. ಬಹಳಷ್ಟು ಸರ್ಕಾರಿ ಕಚೇರಿಗಳಲ್ಲಿ ನಾವು ನೋಡೋದು ಏನಕ್ಕೆ ಸರ್ಕಾರಿ ಕಚೇರಿಗಳು ಖಾಸಗಿಗೆ ಹೋಲಿಸಿದ್ರೆ ಅವರು ಒಂದು ಪ್ರೋಗ್ರೆಸ್ಸು ತುಂಬ ಕಮ್ಮಿ ಇರುತ್ತೆ. ಆದರೆ ಖಾಸಗಿಯಲ್ಲಿ ಎಲ್ಲೋ ಒಂದು ಒಂದು ಬಲವಂತದಿಂದನಾದರೂ ಅಲ್ಲಿರೋ ಕೆಲಸಗಾರರು ಕೆಲಸ ಮಾಡ್ತಾರೆ. ಆದರೆ ಸರ್ಕಾರಿ ಕಚೇರಿಯಲ್ಲಿ ಸರ್ಕಾರಿ ಕೆಲಸವನ್ನು ತನ್ನ ಕೆಲಸ ಅಂತ ಅಂದುಕೊಂಡು ಮಾಡುವಂತಹ ವ್ಯಕ್ತಿಗಳು ತುಂಬ ಕಡಿಮೆ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಾರೆ, ಆದರೆ ದೇವರ ಕೆಲಸವನ್ನು ತನ್ನ ಕೆಲಸ ಅಂತ ಮಾಡೋಲ್ಲ. ಹಾಗಾಗಿ ಅಲ್ಲಿ ನಾವು ಏನು ಒಂದು ಪ್ರೋಗ್ರೆಸ್ ಅಂತೀವಿ ಅದನ್ನು ಸಾಮಾನ್ಯವಾಗಿ ನೋಡೋಕ್ಕಾಗಲ್ಲ. ಅದಕ್ಕೂ ಅಪವಾದ ಅಂತ ಕೆಲವರು ಇರ್ತಾರೆ, ಅದನ್ನು ಸಹ ತನ್ನದು ಅಂತ ಅಂದ್ಕೊಂಡು ಎಲ್ಲಿ ಕೆಲಸ ಮಾಡ್ತಾರೆ. ಅಂತಹ ಸಂಸ್ಥೆಗಳಲ್ಲಿ ಬಹಳಷ್ಟು ಪ್ರೋಗ್ರೆಸ್ ಏಳಿಗೆಯನ್ನು ನಾವು ನೋಡ್ತಾ ಬರಬಹುದು. ಹಾಗಾದರೆ ಇಲ್ಲಿ ಒಂದು ವರ್ಕ್ ಪ್ಲೇಸಲ್ಲಿ ನಾವು ಈ ಏಕತೆಯನ್ನು ಬೆಳೆಸ್ಕೊಳ್ಳೋದು, ಇದರ ಜೊತೆ ಸಮಾಜದಲ್ಲಿ ಏಕತೆ, ಪ್ರಕೃತಿಯ ಜೊತೆ ಮತ್ತು ಯೂನಿವರ್ಸ್ ಜೊತೆ, ಈ ನಾಲ್ಕು ಅಂಶಗಳು ಬಹಳ ಪ್ರಮುಖವಾದುದು. ಒಂದು, ತಾನು ಮಾಡುವ ಕೆಲಸ ಮಾಡುವ ಜಾಗದಲ್ಲಿ ತನ್ನನ್ನು ತಾನು ಸಂಪೂರ್ಣವಾಗಿ ಅರ್ಪಿಸ್ಕೊಳ್ಳೋ ಅಂಥದ್ದು, ಸಮಾಜಕ್ಕೆ ತನ್ನನ್ನು ತಾನು ಅರ್ಪಿಸ್ಕೊ ಅಂದರೆ ಸಮಾಜದಲ್ಲಿ ಒಳಗೊಳ್ಳುವಿಕೆ ಅಂತ ಹೇಳ್ಬಹುದು. ಅರ್ಪಿಸ್ಕೊಳ್ಳೋದು ಅಂದರೆ ಒಳಗೊಳ್ಳುವಿಕೆ, ಪ್ರತಿಯೊಂದು ವಿಚಾರದಲ್ಲೂ ತನ್ನದು ಒಂದು ಜವಾಬ್ದಾರಿ ಇದೆ ಎಂದು ಅದನ್ನು ಅರಿತುಕೊಂಡು ಒಳಗೊಳ್ಳುವಿಕೆ ಮಾಡೋದು. ನೇಚರ್ ಜೊತೆ ನಮ್ಮ ಸುತ್ತಮುತ್ತ ಇರುವ ಪರಿಸರವು ತನ್ನದು ಅಂತ ನಾನು ಅನ್ಕೋಬೇಕು. ಇಲ್ಲಿರೋ ಈ ಪಾರ್ಕು ತನ್ನದೇ ಅಂದರೆ ಅದನ್ನು ಸ್ವಚ್ಛತೆ ನನ್ನ ಒಂದು ಜವಾಬ್ದಾರಿ, ಈ ಒಂದು ನೀರಿನ ಒಂದು ಮಾಲಿನ್ಯನ ಉಂಟು ಮಾಡದೇ ಇರೋ ಹಾಗೆ ಕಾಪಾಡೋದು, ಗಾಳಿ, ನೀರು, ಮಣ್ಣು, ಭೂಮಿ, ಈ ಥರ ನಾವು ಏನು ಅಂತೀವಿ ಪರಿಸರ ಮಾಲಿನ್ಯ, ಇದು ಇದು ನನ್ನದು ಅಂತ ನಾನು ಯಾವಾಗ ಅನ್ಕೊಂತೀನಿ ಅಲ್ಲಿ ಒಂದು ಬದ್ಧತೆ ಇರುತ್ತೆ, ಏಕತೆ ಇರುತ್ತೆ, ಅಲ್ಲಿ ನಮಗೆ ಸಂತೋಷನೂ ಸಿಕ್ಕುತ್ತೆ ಮತ್ತು ಆ ಸುತ್ತಮುತ್ತ ಪರಿಸರವನ್ನು ನಾವು ಕಾಪಾಡ್ಬೋದು. ಅದೇ ರೀತಿ ಯೂನಿವರ್ಸ್, ಬರೀ ನನ್ನ ಸುತ್ತಮುತ್ತ ಇರುವ ಜಾಗ ಮಾತ್ರ ಅಲ್ಲ, ಇಡೀ ಭೂಮಂಡಲನೇ ನಮ್ಮದು. ಅದಕ್ಕೆ ವಸುದೈವ ಕುಟುಂಬಕಂ ಅಂದರೆ ಇಡೀ ಜಗತ್ತಲ್ಲಿರೋ ಎಲ್ಲರೂ ಒಂದೇ, ಎಲ್ಲ ಪ್ರಾಣಿಗಳು ಒಂದೇ ಅನ್ನುವ ಒಂದು ತತ್ವ ಏನಿದೆ ಅದರಲ್ಲಿ ಬಹಳಷ್ಟು ಸೈಕಾಲಜಿ ರಿಲೇಟೆಡ್ ಇದೆ. ನಮ್ಮ ಮೆದುಳಿಗೆ ಸಂಬಂಧಿಸಿದಂತಹ ಬಹಳಷ್ಟು ಬದಲಾವಣೆಗಳನ್ನು ನಾವು ನೋಡ್ತೀವಿ. ಅದೇ ರೀತಿ ಆಧ್ಯಾತ್ಮಿಕತೆಯೂ ಅದರಲ್ಲಿ ಇದೆ. ಇದನ್ನು ನಾವು ಮಾಡ್ತಾ ಬಂದರೆ ನಮಗೆ ಗೊತ್ತಿಲ್ಲದಂತೆ ನಮ್ಮ ಪರಿಪೂರ್ಣ ಆರೋಗ್ಯ ವೃದ್ಧಿಯಾಗ್ತಾ ಬರುತ್ತೆ. ಅದು ದೈಹಿಕ, ಮಾನಸಿಕ, ಸಾಮಾಜಿಕ ಮತ್ತು ಆಧ್ಯಾತ್ಮಿಕ ಇದರಲ್ಲಿ ಒಳಗೊಂಡಿರೋದ್ರಿಂದ ಪರಿಪೂರ್ಣ ಆರೋಗ್ಯವನ್ನು ನಾವು ಪಡಿಬೇಕಾದ್ರೆ ಒನ್ನೆಸ್ ಅನ್ನೋದು ಬಹಳ ಮುಖ್ಯ, ಏಕತೆ ಅನ್ನೋದು ಬಹಳ ಆಪ್ತತೆ ಅಂತಲೂ ಸಹ ಇದನ್ನು ನಾವು ಹೇಳಬಹುದು. ಆದರೆ ಇದು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ನಾವು ಇದನ್ನು ನೋಡೋದಾದರೆ ಬಹಳ ಪ್ರಮುಖವಾಗಿ ಆಧ್ಯಾತ್ಮಿಕತೆ ಅಲ್ಲಿ ಇದನ್ನು ಬಹಳ ಹೇಳ್ತಾರೆ. ಅಂದರೆ ಮೈಂಡ್ಫುಲ್ನೆಸ್ ಅಂತ ಅವ್ರು ಹೇಳ್ತಾರೆ. ಯೋಗ, ಮೆಡಿಟೇಷನು, ಮೈಂಡ್ಫುಲ್ನೆಸ್, ನೀನು ಮಾಡುವ ಕೆಲಸದಲ್ಲಿ ಸಂಪೂರ್ಣವಾಗಿ ನಿನ್ನನ್ನು ತೊಡಗಿಸು. ಅದು ಯಾವುದೇ ಕೆಲಸ ಆಗಿರ್ಬೋದು, ನೀನು ಊಟ ಮಾಡ್ತಿದ್ರೆ ಸಂಪೂರ್ಣವಾಗಿ ನಿನ್ನ ಗಮನ ಅಲ್ಲಿರಬೇಕು. ಆಮೇಲೆ ನೀನು ನೀರು ಕುಡಿತಾ ಇದ್ದರೆ ಸಂಪೂರ್ಣವಾಗಿ ನಿನ್ನ ಗಮನ ಅಲ್ಲಿರಬೇಕು. ಯಾವುದೇ ಕೆಲಸ ಮಾಡು, ಅದರಲ್ಲಿ ನಿನ್ನನ್ನು ನೀನು ಸಂಪೂರ್ಣವಾಗಿ ತೊಡಗಿಸುವುದು, ಅದು ಸ್ಪಿರಿಚುಯಾಲಿಟಿಲಿ ಹೇಳ್ತಾರೆ. ಸೈಕಾಲಜಿ ಫ್ಲೋ ಸ್ಟೇಟ್ ಅಂತ ಅದನ್ನು ಹೇಳ್ತಾರೆ. ಫ್ಲೋ ಸ್ಟೇಟ್ ಅಥವಾ ಟ್ರಾನ್ಸೆಂಡೆಂಟ್ ಸ್ಟೇಟ್ ಅಥವಾ ಫ್ಲೋ ಸ್ಟೇಟ್ ಅಂತ. ಫ್ಲೋ ಸ್ಟೇಟ್ ಅಂದರೆ ನಿನಗೆ ಅಲ್ಲಿ ಒಂದು ಆನಂದ ಸಿಗ್ತಾ ಇರುತ್ತೆ, ಒಂದು ಒಂದು ಬೇರೆ ಥರದ ಒಂದು ಸ್ಥಿತಿಯಲ್ಲಿ ನಾವು ಇರ್ತೀವಿ. ಇದು ನನ್ನದು, ನನ್ನ ಜವಾಬ್ದಾರಿ, ನಾನು ಮಾಡಬೇಕು ಅನ್ನುವ ಒಂದು ಮನಸ್ಥಿತಿ ಇದೆಯಲ್ಲ, ಅದನ್ನು ಫ್ಲೋ ಸ್ಟೇಟ್ ಅಂತ ಅಂತೀವಿ. ಇನ್ನು ನಾವು ಬ್ರೈನ್ನ ತಗೊಳ್ಳೋದಾದರೆ, ನಮ್ಮ ಮೆದುಳಿನ ಯಾವ ಭಾಗ ಅಂತ ನಾವು ನೋಡೋದಾದರೆ, ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಂತ ಒಂದು ಭಾಗ ಇದೆ. ಈ ಒನ್ನೆಸ್ ಅಥವಾ ಆಪ್ತತೆ, ಏಕತೆ ನಮಗೆ ಬಂದಾಗ ಈ ಡಿಫಾಲ್ಟ್ ಮೋಡ್ ನೆಟ್ವರ್ಕಲ್ಲಿ ರಿಫ್ಲೆಕ್ಷನ್ ಅನ್ನುವ ಒಂದು, ಅದನ್ನು ಎರಡು ಥರ ಇದೆ. ಅದು ಒಂದು ನಾವು ರುಮಿನೇಷನ್ ಮಾಡ್ಬೋದು, ಅಂದರೆ ನಕಾರಾತ್ಮಕದಲ್ಲೇ ನಾವು ಸದಾಕಾಲ ಅದರಲ್ಲೇ ಸಿಗಾಕೊಂಡು ಒದ್ದಾಡ ಅಂಥದ್ದು. ರಿಫ್ಲೆಕ್ಷನ್ ಅಂತಂದರೆ ಸಕಾರಾತ್ಮಕವಾಗಿ ಹಿಂದೆ ನಡೆದಿರುವಂಥದ್ದನ್ನು, ಯಾವುದೇ ಘಟನೆ ಆಗಿರ್ಬೋದು, ಅದನ್ನು ಸಕಾರಾತ್ಮಕವಾಗಿ ಆಲೋಚನೆ ಮಾಡಿ ಅದನ್ನು ಅಲ್ಲಿಗೆ ಬಿಟ್ಟು ಮುಂದೆ ನಾನು ಏನು ಮಾಡಬೇಕು ಸಕಾರಾತ್ಮಕವಾಗಿ, ಪ್ರೋಗ್ರೆಸಿವ್ ಆಗಿ ಅನ್ನೋದನ್ನು ಆಲೋಚನೆ ಮಾಡೋದು ರಿಫ್ಲೆಕ್ಷನ್. ಹಾಗಾಗಿ ಈ ಒಂದು ಭಾಗದಲ್ಲಿ ಫಂಕ್ಷನಲ್ ಎಮ್ ಆರ್ ಐ ಮಾಡಿದಾಗ ಈ ಒಂದು ಭಾಗ ಆಕ್ಟಿವೇಟ್ ಆಗಿರೋದನ್ನು ನೋಡಿದ್ದಾರೆ. ಹಾಗಾದರೆ ನಾವು ವೈಜ್ಞಾನಿಕವಾಗಿ ಈ ಒನ್ನೆಸ್ ಯಾವುದೋ ವ್ಯಕ್ತಿ ಬಳಸ್ ಒಂದು ಬೆಳೆಸ್ಕೊಂತಾನೆ, ಅವನಲ್ಲಿ ಯಾವ ರೀತಿಯ ಬದಲಾವಣೆ ಆಗುತ್ತೆ ಅಂದರೆ ಫ್ರ್ಯಾಗ್ಮೆಂಟೇಷನ್ ಅನ್ನೋದು ಅವನಿಗಿರೋದಿಲ್ಲ. ಫ್ರ್ಯಾಗ್ಮೆಂಟೇಷನ್ ಅಂದರೆ ಒಂಥರ ಗಲಿಬಿಲಿ, ಅರ್ಧಂಬರ್ಧ ಮಾಡುವಂಥದ್ದು, ಅದು ಇರೋದಿಲ್ಲ. ಯಾವುದೇ ಕೆಲಸ ಮಾಡಿದ್ರೂ ಅದರಲ್ಲಿ ಒಂದು ಏಕತೆ ಇರುತ್ತೆ. ಅಂದರೆ ಫೋಕಸ್ಡ್, ಹೈಲಿ ಫೋಕಸ್ಡ್ ಆಗಿರ್ತಾನೆ. ಮಾಡಿ ಹಿಡಿದ ಕೆಲಸವನ್ನು ಸಂಪೂರ್ಣ ಮಾಡಿದ ನಂತರ ಅವನಿಗೆ ಅದರಲ್ಲಿ ಒಂದು ಸಂತೋಷ ಸಿಕ್ಕುತ್ತೆ. ಮತ್ತು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾನೆ, ಸಂತೋಷದಿಂದ ಕೆಲಸ ಮಾಡ್ತಾನೆ. ಆ ಕೆಲಸ ಮಾಡಬೇಕಾದರೆ ಆ ಏಕಾಗ್ರತೆಯಿಂದ ಮತ್ತು ಆ ಒಂದು ಆಪ್ತತೆಯಿಂದ ಅದನ್ನು ಅನುಭವಿಸ್ತಾನೆ. ಆ ಕೆಲಸದಲ್ಲೇ ಆತ ಒಂದು ಆನಂದವನ್ನು ಕಾಣ್ತಾನೆ. ಹಾಗಾಗಿ ಮಾಡುವ ಕೆಲಸ ಬಹಳ ಅಚ್ಚುಕಟ್ಟಾಗಿರುತ್ತೆ, ಅದರಲ್ಲಿ ಒಂದು ಬದ್ಧತೆ ಇರುತ್ತೆ. ಸೈಂಟಿಫಿಕ್ ಆಗಿ ನೋಡೋದಾದರೆ ಬಹಳ ಅಕ್ಯುರೇಟ್ ಅನ್ಬೋದು. ಆ ರೀತಿಯ ಕೆಲಸವನ್ನು ನಿಗದಿತ ಸಮಯದಲ್ಲೇ ಆತ ಮಾಡ್ತಾ ಬರ್ತಾನೆ. ಇದರ ಜೊತೆಯಲ್ಲಿ ಇಂತಹ ವ್ಯಕ್ತಿಗಳಲ್ಲಿ ಒತ್ತಡದ ಹಾರ್ಮೋನು ಸಂಪೂರ್ಣವಾಗಿ ಕಮ್ಮಿ ಇರುತ್ತೆ. ಇದು ಎರಡು ಗುಂಪಲ್ಲಿ ನೋಡಿದ್ದಾರೆ ಎಕ್ಸ್ಪೆರಿಮೆಂಟೇಷನ್ ಮಾಡಿ. ಒಂದು ಗುಂಪು ನಾನು ಕೆಲಸಕ್ಕೆ, ನನಗೆ ದುಡ್ಡು ಕೊಡ್ತಿದ್ದಾರೆ, ನಾನು ಕೆಲಸ ಮಾಡ್ತಿದ್ದೀನಿ ಅನ್ನೋ ಮನೋಸ್ಥಿತಿಯ ಒಂದು ಗುಂಪು. ಇನ್ನೊಂದು ಗುಂಪು ಇದು ನನ್ನ ಸಂಸ್ಥೆ, ನನ್ನ ಸಂಸ್ಥೆಗೆ ನಾನು ದುಡಿತಾ ಇದ್ದೀನಿ ಅನ್ನುವ ಇನ್ನೊಂದು ಗುಂಪು. ಈ ಎರಡು ಗುಂಪನ್ನು ನಾವು ನೋಡಿದಾಗ ನನ್ನ ಸಂಸ್ಥೆ ಅಂತ ಯಾರು ಅಂದ್ಕೊಂಡಿರ್ತಾರೆ ಅವರಲ್ಲಿ ಒತ್ತಡದ ಹಾರ್ಮೋನು ತುಂಬ ಕಮ್ಮಿ ಇದೆ, ಅದು ನಿಲ್ಲಂತಾನೆ ಅನ್ಬಹುದು. ಕೆಲಸ ಮಾಡ್ತಾ ಇದ್ದಾರೆ, ಒತ್ತಡದ ಕೆಲಸವೇ ಆದರೂ ಅವರಲ್ಲಿ ಒತ್ತಡದ ಹಾರ್ಮೋನು ಏರಿಕೆ ಆಗಿಲ್ಲ. ಆದರೆ ನಾನು ಇಲ್ಲಿ ಹಣಕ್ಕಾಗಿ ಕೆಲಸ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ಕೆಲಸ ಮಾಡ್ತಿರುವಂತಹ ವ್ಯಕ್ತಿಗಳ ಕಾರ್ಟಿಸಾಲ್ ಪ್ರಮಾಣ ಹಾಗೆ ಶೂಟಪ್ ಆಗ್ತಾ ಇದೆ. ಇದರ ಜೊತೆ ಜೊತೆಯಲ್ಲಿ ಗುಡ್ ಹಾರ್ಮೋನ್ಸ್ಗಳು ಎಲ್ಲ ಕಮ್ಮಿ ಆಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಸೆರಟನಿನ್ ಆಗ್ಬೋದು, ಡೊಪಮೈನ್ ಆಗ್ಬೋದು, ಎಂಡಾರ್ಫಿನ್ ಆಗ್ಬೋದು, ಆಕ್ಸಿಟಾಸಿನ್. ಏಕೆಂದರೆ ಅವರಿಗೆ ಬದ್ಧತೆ ಇಲ್ಲ, ಅವರಿಗೆ ಸಂತೋಷ ಇಲ್ಲ, ಹಾಗಾಗಿ ಸೆರಟನಿನ್ ಹಾರ್ಮೋನ್ ಬಿಡುಗಡೆ ಆಗ್ತಾ ಇಲ್ಲ. ಅದರ ಜೊತೆಯಲ್ಲಿ ಅವರಿಗೆ ಏನೇ ಕೆಲಸ ಮಾಡಿದ್ರೂ ಅದರಲ್ಲಿ ಒಂದು ತೃಪ್ತಿ ಇಲ್ಲ, ಹಾಗಾಗಿ ಅವರಿಗೆ ರಿವಾರ್ಡಿಂಗ್ ಹಾರ್ಮೋನ್ ಆದ ಡೊಪಮೈನ್ ರಿಲೀಸ್ ಆಗ್ತಾ ಇಲ್ಲ. ಮತ್ತು ಖುಷಿ ಸಂತೋಷದಿಂದ ಪ್ರೀತಿಯಿಂದ ಮಾಡ್ತಾ ಇಲ್ಲ, ಹಾಗಾಗಿ ಆಕ್ಸಿಟಾಸಿನ್ ರಿಲೀಸ್ ಆಗ್ತಾ ಇಲ್ಲ. ಮತ್ತು ಸಂಕಟದಿಂದ ಕೆಲಸ ಮಾಡೋದ್ರಿಂದ ಎಂಡಾರ್ಫಿನ್ ರಿಲೀಸ್ ಆಗ್ತಾ ಇಲ್ಲ. ಅದು ಎಂಡಾರ್ಫಿನ್ ಏನಂತಂದರೆ ಅದೊಂಥರ ಅದು ಮೂಡ್ ಕೊಡೋ ಅಂಥದ್ದು ಮತ್ತು ಪೇಯ್ನ್ ಕಿಲ್ಲರ್ ಥರ ಆ್ಯಕ್ಟ್ ಮಾಡೋದು. ಹಾಗಾಗಿ ಒಳ್ಳೆಯ ಹಾರ್ಮೋನ್ಗಳು ಯಾವುದೂ ಬಿಡುಗಡೆಯಾಗದೆ ಬರೀ ಕಾರ್ಟಿಸಾಲ್ ಮಾತ್ರ ಅವರಲ್ಲಿ ಬಿಡುಗಡೆಯಾಗೋದ್ರಿಂದ ಅವರು ಮಾಡುವ ಕೆಲಸದಲ್ಲಿ ಗಮನ ಇರೋದಿಲ್ಲ, ಫೋಕಸ್ ಅಂತ ನಾವೇನಂತೀವಿ, ಪ್ರೊಡಕ್ಟಿವ್ ಆಗಿರೋದಿಲ್ಲ. ಅವರು ಎಷ್ಟೇ ಎಫರ್ಟ್ ಹಾಕಿದ್ರೂ ಸಹ ಅದರ ಔಟ್ಕಮ್ಸ್ ಕಮ್ಮಿ ಆಗ್ತಾ ಬರುತ್ತೆ. ಈಗ ಬಹಳಷ್ಟು ಸಂಸ್ಥೆಗಳು ನಾವು ನೋಡ್ತೀವಿ ಅದು ಲಾಸಲ್ಲಿ ನಡೀತಾ ಇದೆ. ಏನಕ್ಕೆ ಅಂತಂದರೆ ಅಲ್ಲಿ ಕೆಲಸ ಮಾಡುವ ಕೆಲಸಗಾರರ ಮನಸ್ಥಿತಿಯಲ್ಲಿ ಆ ಆಪ್ತತೆ ಅಥವಾ ಏಕತೆ ಇಲ್ ಇಲ್ಲದೆ ಇರೋ ಅಂಥದ್ದು. ಹಾಗಾಗಿ ಏನಾಗ್ತಾ ಇದೆ ಅಂದರೆ ಬಹಳಷ್ಟು ಕಷ್ಟ, ನಷ್ಟ, ಸಂಕಷ್ಟಗಳು ಆ ಒಂದು ಸಂಸ್ಥೆಗೆ ಬರೋದು ಅಲ್ಲಿ ಕೆಲಸ ಮಾಡುವ ಕೆಲಸಗಾರರ ಮನಸ್ಥಿತಿಯಿಂದ. ಇದು ಬರೀ ಸಂಸ್ಥೆಗೆ ಮಾತ್ರ ನಷ್ಟ ಉಂಟು ಮಾಡಲ್ಲ, ಆ ವ್ಯಕ್ತಿಗೂ ನಷ್ಟ ಉಂಟು ಮಾಡುತ್ತೆ. ಕಾರಣ ಅವನಲ್ಲಿ ಕೆಲಸ ಮಾಡ್ತಾ ಇರ್ತಾನೆ, ಆದರೆ ಸಂತೋಷದಿಂದ ಮಾಡಲ್ಲ, ಸಂಕಟದಿಂದ ಕೆಲಸ ಮಾಡ್ತಾ ಇರ್ತಾನೆ. ಹಾಗಾಗಿ ಆತನಿಗೂ ನಷ್ಟ ಆಗುತ್ತೆ, ಆತನ ಸಂಸ್ಥೆಗೂ ನಷ್ಟ ಆಗುತ್ತೆ. ಮತ್ತೆ ಅನ್ನುವುದು ಏನಿದೆ ಒನ್ನೆಸ್, ಅದರ ಹಿಂದೆ ಒಂದು ಸೈಕಾಲಜಿನೇ ಇದೆ. ಆ ಸೈಕಾಲಜಿನ ನಾವು ಯಾವಾಗ ಸರಿಯಾಗಿ ಅರ್ಥ ಮಾಡ್ಕೊಂತೀವಿ, ನಮಗೆ ಗೊತ್ತಿಲ್ಲದೆ ನಮ್ಮ ಮೆದುಳಿನ ಕೆಲವು ಅದ್ಭುತವಾದ ಭಾಗಗಳನ್ನು ನಾವು ಆ್ಯಕ್ಟಿವೇಟ್ ಮಾಡ್ತಾ ಬರ್ಬೋದು. ಒನ್ನೆಸ್ ಅಂತ ಯಾರು ಮಾಡ್ಕೊಂತಾನೆ ಅವನಲ್ಲಿ ಪ್ರಾಮಾಣಿಕತೆಯೂ ಇರುತ್ತೆ. ಪ್ರಾಮಾಣಿಕತೆ ಇದ್ದಾಗ ಈ ಗುಡ್ ಹಾರ್ಮೋನ್ಸ್ಗಳು ನಾನು ಹೇಳಿದೆ ಅದೆಲ್ಲ ಬಿಡುಗಡೆ ಆಗೋದರ ಜೊತೆಗೆ ಅವನ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಯಾವಾಗ ಇದು ನನ್ನ ಸಂಸ್ಥೆ, ನಾನಿಲ್ಲಿ ದುಡಿಬೇಕು, ನಾನೇನೋ ಒಂದು ಒಳ್ಳೇದು ಮಾಡಬೇಕು ಅಂದಾಗ ಅವನಿಗೆ ಗೊತ್ತಿಲ್ಲದಂತೆ ಮುಂದೆ ಭಾಗದ ಮೆದುಳು ಆ್ಯಕ್ಟಿವೇಟ್ ಆಗುತ್ತೆ. ತರ್ಕದ ಮೆದುಳು, ಡಿಸ್ಕವರಿ ಮೆದುಳು, ಇನೋವೇಷನ್ ಮೆದುಳು, ಹೊಸ ಹೊಸ ಆವಿಷ್ಕಾರಗಳು ಬರುತ್ತೆ. ಹೊಸ ಹೊಸದಾಗಿ ಅವನು ಆಲೋಚನೆಗಳನ್ನು ಮಾಡ್ತಾನೆ, ಹೊಸ ಯೋಜನೆಗಳನ್ನು ಎಕ್ಸಿಕ್ಯೂಟ್ ಮಾಡ್ತಾನೆ. ಇದರಿಂದ ಕಂಪನಿಗೂ ಆ ಒಂದು ಸಂಸ್ಥೆಗೂ ಲಾಭ ಬರುತ್ತೆ, ಅವನಿಗೂ ಒಂದು ರೆಕಗ್ನಿಷನ್ ಬರುತ್ತೆ. ಆದರೆ ಯಾವಾಗ ನಾನು ಕಾಟಾಚಾರಕ್ಕೆ ನನಗೆ ಸಂಬಳ ಕೊಡ್ತಾರೆ, ನಾನು ಕೆಲಸ ಮಾಡ್ತೀನಿ ಅಂದಾಗ ನಮ್ಮ ಹಿಂಭಾಗದ ಮೆದುಳು ಆ್ಯಕ್ಟಿವೇಟ್ ಆಗುತ್ತೆ, limbic system, emotional brain activate ಆಗುತ್ತೆ. ಅದು ಆ್ಯಕ್ಟಿವೇಟ್ ಆದಾಗ ಯಾವುದೇ ರೀತಿಯ ಹೊಸ ಹೊಸ ಆಲೋಚನೆಗಳು ಇದು ನಮಗೆ ಬರದೇ ಇರೋಂಥ ಸಂದರ್ಭ ಅದು. ಏಕೆಂತಂದರೆ ಅಲ್ಲಿ ಅವರಿಗೆ ಆ ಒಂದು ಕನೆಕ್ಷನ್ ಇರೋದಿಲ್ಲ.
ಹಾಗಾಗಿ ಏನಾಗುತ್ತೆ, ಕೆಲಸ ಮಾಡ್ತಾನೆ ಇರ್ತಾರೆ, ಬಟ್ ಅದರ ರಿಸಲ್ಟ್ ಮಾತ್ರ ಝೀರೋ ಆಗ್ತಾ ಇರುತ್ತೆ. ಹಾಗಾಗಿ ಈ ಒಂದು ಏಕತೆ ಎನ್ನುವ ಮನಸ್ಥಿತಿ ಇದೆಯಲ್ಲ, ಇದರ ಹಿಂದೆ ಬಹಳಷ್ಟು ಸೈಕಾಲಜಿ ಇದೆ, ನ್ಯೂರೋ ಸೈನ್ಸ್ ಇದೆ, ಇದರ ಜೊತೆ ಇಮ್ಯುನಾಲಜಿ ರಿಲೇಟೆಡ್, ಎಂಡೋಕ್ರೈನಾಲಜಿ, ಫಿಸಿಯಾಲಜಿ, ಈ ಎಲ್ಲದನ್ನು ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತೆ. ಇಂತಹ ಕಡೆ ಏಕತೆಯಿಂದ ಕೆಲಸ ಮಾಡುವ ವ್ಯಕ್ತಿಯ ಆರೋಗ್ಯ ಅದ್ಭುತವಾಗಿರುತ್ತೆ. ಕಾರಣ, ಅವನ ದೇಹದ ಒಳಗಡೆ ಒಳ್ಳೆಯ ರಾಸಾಯನಿಕ ಕ್ರಿಯೆಗಳು ನಡೆಯೋದ್ರಿಂದ ಇಮ್ಯುನಿಟಿ ಚೆನ್ನಾಗಿರುತ್ತೆ, ಹಾರ್ಮೋನ್ ವೇರಿಯೇಷನ್ ಹೆಚ್ಚಾಗೋದಿಲ್ಲ, ಒಂದು ಒಳ್ಳೆಯ ಮನಸ್ಥಿತಿಯಲ್ಲಿ ಆತ ಇರ್ತಾನೆ. ಹಾಗಾಗಿ ಏಕತೆ ಅನ್ನೋದು, ಆಪ್ತತೆ ಅನ್ನೋದು ಅದು ನೋಡೋದಕ್ಕೆ ತುಂಬ ಅದೇನೂ ಅಲ್ಲ ಅಂತ ಅನ್ನಿಸ್ಬೋದು, ಆದರೆ ಅದರ ಹಿಂದೆ ಅತ್ಯಂತ ಸಂಕೀರ್ಣವಾದ ಬಹಳಷ್ಟು ಪ್ರಕ್ರಿಯೆಗಳು ನಡೆಯೋದ್ರಿಂದ ಎಲ್ಲ ಕೆಲಸ ಮಾಡ್ತೀವಿ, ಆದರೆ ಅಲ್ಲಿ ಒಂದು ಒಳಗೊಳ್ಳುವಿಕೆ ಬೇಕಾಗಿರುತ್ತೆ. ಅದು ಒಂದು ಒಳ್ಳೆಯ ರೀತಿಯ ಪ್ರಾಮಾಣಿಕ ಒಳಗೊಳ್ಳುವಿಕೆ ಬೇಕು. ಅದು ಇದ್ದಾಗ ಎಂತಹ ಕಷ್ಟದ ಕೆಲಸ ಆಗಿರ್ಬೋದು, ಸಂಕಷ್ಟ ಅನ್ಬೋದು, ಕಷ್ಟದ ಕೆಲಸ ಆಗಿರ್ಬೋದು, ಅದೂ ಸಹ ಹೂವೆತ್ತಿದಷ್ಟು ಸರಾಗವಾಗಿ ಕೆಲಸ ಮಾ ಆಗುತ್ತೆ. ಆ ಕೆಲಸದಲ್ಲೂ ಸಂತೋಷ ಸಿಕ್ಕುತ್ತೆ, ಆನಂದ ಸಿಕ್ಕುತ್ತೆ. ಯಾವುದೇ ರೀತಿಯ ಎನರ್ಜಿ ಡ್ರೈನ್ ಆಗಲಿ, ಬ್ರೈನ್ ಫಾಗ್ ಆಗಲಿ, ಸುಸ್ತು ಸಂಕಟ ಏನೂ ಆಗದೆ ಸದಾಕಾಲ ಚಟುವಟಿಕೆಯಿಂದ ನಾವು ಕೆಲಸವನ್ನು ಮಾಡ್ಕೊಳ್ತಾ ಬರಬಹುದು. ನಮಸ್ಕಾರ.